ಹಾಯ್ ನಮಸ್ಕಾರ ಸ್ನೇಹಿತರೆ, ಈ ವಿಡಿಯೋದಲ್ಲಿ ನಾವು ನೋಡ್ತಿದ್ದೀವಿ ನಿನ್ನೆ ನಡೆದಂಥ ಕರ್ನಾಟಕ ಕೃಷಿ ಮಾರ್ಕೆಟಿನ ತೊಗರಿ ಬೆಲೆಗಳ ವಿವರಗಳನ್ನು ನೋಡ್ತಿದ್ದೀವಿ. ದಿನಾಂಕ ಹತ್ತೊಂಬತ್ತು ಮಾರ್ಚ್ ಇಪ್ಪತ್ತು ಇಪ್ಪತ್ತ್ನಾಲ್ಕು. ನಮ್ಮ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಖಚಿತವಾಗಿ ಸಬ್ಸ್ಕ್ರೈಬನ್ನು ಮಾಡಿಕೊಳ್ಳಿ. ಈ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ. ಜೈ ಜವಾನ್, ಜೈ ಕಿಸಾನ್. ಅಫಜಲಪುರ ಮಾರ್ಕೆಟಲ್ಲಿ ತೊಗರಿ ಕಡಿಮೆ ಬೆಲೆ ಹತ್ತು ಸಾವಿರ, ಹೆಚ್ಚಿನ ಬೆಲೆ ಬಂದು ಹತ್ತು ಸಾವಿರ ಇನ್ನೂರ ಐವತ್ತು ರೂಪಾಯಿ ರೇಟ್ ಎಂಬುದು ಇದೆ. ಮಧ್ಯಸ್ಥ ಬೆಲೆ ಹತ್ತು ಸಾವಿರ ನೂರ ಎಂಬತ್ತೈದು. ಕಲಬುರಗಿ ಮಾರ್ಕೆಟಲ್ಲಿ ತೊಗರಿ ಕಡಿಮೆ ಬೆಲೆ ಒಂಬತ್ತು ಸಾವಿರ ಎಂಟುನೂರ ಹತ್ತು, ಹೆಚ್ಚಿನ ಬೆಲೆ ಹತ್ತು ಸಾವಿರ ಐದುನೂರ ಹನ್ನೆ ಐದುನೂರ ಒಂದು, ಮಧ್ಯಸ್ಥ ಬೆಲೆ ಹತ್ತು ಸಾವಿರ ಇನ್ನೂರ ಐವತ್ತೊಂಬತ್ತು. ಗದಗ ಮಾರ್ಕೆಟಲ್ಲಿ ತೊಗರಿ ತೊಗರಿ ಕಡಿಮೆ ಬೆಲೆ ಐದು ಸಾವಿರ ಒಂಬೈನೂರ ಹತ್ತೊಂಬತ್ತು, ಹೆಚ್ಚಿನ ಬೆಲೆ ಏಳು ಸಾವಿರ ನೂರು, ಮಧ್ಯಸ್ಥ ಬೆಲೆ ಆರು ಸಾವಿರ ನೂರ ಹದಿನಾರು. ಚಿಂಚೋಳಿ ಮಾರ್ಕೆಟಲ್ಲಿ ತೊಗರಿ ಕಡಿಮೆ ಬೆಲೆ ಬಂದು ಹತ್ತು ಸಾವಿರ ರೂಪಾಯಿ ರೇಟ್ ಎಂಬುದು ಇದೆ. ಹೆಚ್ಚಿನ ಬೆಲೆ ಹತ್ತು ಸಾವಿರ ನೂರ ಇಪ್ಪತ್ತೊಂದು, ಮಧ್ಯಸ್ಥ ಬೆಲೆ ಹತ್ತು ಸಾವಿರ ಐವತ್ತು. ಬಸವ ಕಲ್ಯಾಣ ಮಾರ್ಕೆಟಲ್ಲಿ ತೊಗರಿ ಕಡಿಮೆ ಬೆಲೆ ಒಂಬತ್ತು ಸಾವಿರ ಏಳ್ನೂರು, ಹೆಚ್ಚಿನ ಬೆಲೆ ಬಂದು ಹತ್ತು ಸಾವಿರ ಮುನ್ನೂರ ನಲವತ್ತು, ಮಧ್ಯಸ್ಥ ಬೆಲೆ ಹತ್ತು ಸಾವಿರ ನೂರು. ಬಾಗಲಕೋಟೆ ಮಾರ್ಕೆಟಲ್ಲಿ ತೊಗರಿ ಕಡಿಮೆ ಬೆಲೆ ನಾಲ್ಕು ಸಾವಿರ ನಾನ್ನೂರು, ಹೆಚ್ಚಿನ ಬೆಲೆ ಎಂಟು ಸಾವಿರ ಮುನ್ನೂರ ಹದಿನಾರು, ಮಧ್ಯಸ್ಥ ಬೆಲೆ ಏಳು ಸಾವಿರ ಒಂಬೈನೂರ ಎಪ್ಪತ್ತೆರಡು. ಯಾದಗಿರಿ ಮಾರ್ಕೆಟಲ್ಲಿ ಕೆಂಪು ತೊಗರಿ ಕಡಿಮೆ ಬೆಲೆ ಎಂಟು ಸಾವಿರ ಎಂಬತ್ತೊಂಬತ್ತು, ಹೆಚ್ಚಿನ ಬೆಲೆ ಹತ್ತು ಸಾವಿರ ನಾನ್ನೂರ ಐವತ್ತೇಳು, ಮಧ್ಯಸ್ಥ ಬೆಲೆ ಹತ್ತು ಸಾವಿರ ಇನ್ನೂರ ಎಪ್ಪತ್ತೊಂಬತ್ತು. ರಾಯಚೂರು ಮಾರ್ಕೆಟಲ್ಲಿ ಕೆಂಪು ತೊಗರಿ ಬಂದು ಕಡಿಮೆ ಬೆಲೆ ಏಳು ಸಾವಿರ ಅರವತ್ತೊಂಬತ್ತು, ಹೆಚ್ಚಿನ ಬೆಲೆ ಹತ್ತು ಸಾವಿರ ಮುನ್ನೂರ ಎಪ್ಪತ್ತೊಂಬತ್ತು, ಮಧ್ಯಸ್ಥ ಬೆಲೆ ಒಂಬತ್ತು ಸಾವಿರ ಒಂಬೈನೂರ ಎಪ್ಪತ್ತೊಂಬತ್ತು. ಇಲ್ಲಿ ರಾಯಚೂರು ಕೃಷಿ ಮಾರ್ಕೆಟಲ್ಲಿ ಬಿಳಿ ತೊಗರಿ ಎಂಬುದು ಅತ್ಯಧಿಕವಾಗಿ ಬಿಳಿ ತೊಗರಿ ಹತ್ತು ಸಾವಿರ ಏಳ್ನೂರ ಐವತ್ತೆರಡು ರೂಪಾಯಿ ರೇಟ್ ಎಂಬುದು ಗರಿಷ್ಠ ಬೆಲೆ ಎಂಬುದು ಹೋಗಿದೆ. ಕಡಿಮೆ ಬೆಲೆ ಹತ್ತು ಸಾವಿರ ಆರುನೂರ ಎಂಬತ್ತೆಂಟು, ಮಧ್ಯಸ್ಥ ಬೆಲೆ ಹತ್ತು ಸಾವಿರ ಏಳ್ನೂರ ಐವತ್ತೆರಡು. ಲಿಂಗಸೂಗೂರು ಮಾರ್ಕೆಟಲ್ಲಿ ತೊಗರಿ ಕಡಿಮೆ ಬೆಲೆ, ಹೆಚ್ಚಿನ ಬೆಲೆ, ಮಧ್ಯಸ್ಥ ಬೆಲೆ ಎಲ್ಲ ಬೆಲೆ ಬಂದು ಹತ್ತು ಸಾವಿರ ನೂರು. ಲಕ್ಷ್ಮೇಶ್ವರ ಮಾರ್ಕೆಟಲ್ಲಿ ತೊಗರಿ ಕಡಿಮೆ ಬೆಲೆ ಎರಡು ಸಾವಿರ ಇನ್ನೂರ ಇಪ್ಪತ್ತೈದು, ಹೆಚ್ಚಿನ ಬೆಲೆ ಐದು ಸಾವಿರ ಐದುನೂರ ತೊಂಬತ್ತೊಂಬತ್ತು, ಮಧ್ಯಸ್ಥ ಬೆಲೆ ಬಂದು ನಾಲ್ಕು ಸಾವಿರ ಐದುನೂರ ಎಂಟು.
ಇಲ್ಲಿ ನಾವು ಓವರಾಲ್ ಆಗಿ ಕರ್ನಾಟಕ ಕೃಷಿ ಮಾರ್ಕೆಟಲ್ಲಿ ಅತ್ಯಧಿಕವಾಗಿ ರೇಟು, ಗರಿಷ್ಠ ಬೆಲೆ, ಹೆಚ್ಚಿನ ಬೆಲೆ ನೋಡಿದರೆ ಬಿಳಿ ತೊಗರಿ ರಾಯಚೂರು ಕೃಷಿ ಮಾರ್ಕೆಟಲ್ಲಿ ಹತ್ತು ಸಾವಿರ ಏಳ್ನೂರ ಐವತ್ತೆರಡು ರೂಪಾಯಿ ರೇಟ್ ಎಂಬುದು ಹೋಗಿದೆ. ನಂತರ ನಾವು ಇಲ್ಲಿ ನೋಡಿದರೆ ಹತ್ತು ಸಾವಿರ ಐದುನೂರ ಒಂದು ರೂಪಾಯಿ ಕಲಬುರಗಿ ಮಾರ್ಕೆಟಲ್ಲಿ ರೇಟ್ ಎಂಬುದು ನಡೀತಾ ಇದೆ. ಇದಿಷ್ಟು ಕರ್ನಾಟಕ ಕೃಷಿ ಮಾರ್ಕೆಟ್ಗೆ ಸಂಬಂಧಿಸಿದ ತೊಗರಿ ಬೆಲೆಗಳ ವಿವರಗಳು. ನಮ್ಮ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಖಚಿತವಾಗಿ ಸಬ್ಸ್ಕ್ರೈಬನ್ನು ಮಾಡಿಕೊಳ್ಳಿ ಮತ್ತು ಪಕ್ಕದಲ್ಲಿರುವ ಕಂಟ್ ಗಂಟೆ ಸಿಂಬಲನ್ನು ಕ್ಲಿಕ್ ಮಾಡಿ. ಹೀಗೆ ಮಾಡಿದರೆ ನಾವು ಅಪ್ಲೋಡ್ ಮಾಡುವ ವಿಡಿಯೋಸ್ ನೋಟಿಫೈ ಆಗುತ್ತವೆ. ಈ ವಿಡಿಯೋವನ್ನು ಲೈಕ್ ಮಾಡಿ, ಅದೇ ವಿಧವಾಗಿ ವಿಡಿಯೋವನ್ನು ಶೇರ್ ಮಾಡಿ. ಜೈ ಜವಾನ್, ಜೈ ಕಿಸಾನ್, ಜೈ ಹಿಂದ್.